Welcome to my channel. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಮಗೆ ರೋಟೋವೇಟರ್ ಹೊಸದು ಬೇಕಾಗಿತ್ತು, ಆದ್ದರಿಂದ jhon Deere ಶೋರೂಮ್ಗೆ ಬಂದಿದ್ದೇವೆ. ರೋಟೋವೇಟರ್ ಬಂದುಬಿಟ್ಟು ಒಂದು ಐವತ್ತಾಗುತ್ತೆ ಹೊಸ ರೋಟೋವೇಟ್ರು, ಫಾರ್ಟಿ ಟು ಬ್ಲೇಡ್. ನೋಡಿ ಇಲ್ಲೈತೆ ಹೊಸ ಬ್ಲೇಡ್ಸು ರೋಟೋವೇಟ್ರು. ಎಲ್ಲ ಫಾರ್ಟಿ ಟು ಬ್ಲೇಡ್ ಇದು. ನೋಡಿ, ತಗೊಂಡು tractor ಗೆ ಫಿಟ್ ಮಾಡ್ಕೊತಾ ಇದ್ದೀವಿ. ಇದು ಬಂದುಬಿಟ್ಟು ಕೋಲಾರ ಶೋರೂಮ್ ಬಂದುಬಿಟ್ಟಿದ್ದು. ಈಗ ಕೋಲಾರ ಶೋರೂಮಿಂದ ಮನೆ ಹತ್ರ ತಗೊಬಂದು ರಿವರ್ಸ್ ಆಗ್ತಾ ಇದೀವಿ ನೋಡಿ. ಆ tractor ನಿಂತಿದೆಯಲ್ಲ, ಆ tractor ಗೆ ಅಲ್ಲೊಂದು ಹಳೇದೈತೆ, ಅದು ಹೊಸದೇ ತೊಗೊಬಂದಿದ್ದು. ಇವಾಗ ಇನ್ನೂ ಒಂದು tractor ಇರೋದ್ರಿಂದ ಎರಡು tractor ಗೂ ರೋಟೋವೇಟರ್, ಎರಡು same forty two blade rotavator. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.